ಎರಡು ವಿಷಯದ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ತಾನೇ NDTVಯಲ್ಲಿ ಡಿಬೇಟ್ ಇತ್ತು. ಈ ಒಂದು ಮೂಡಾ ಇಶ್ಯೂ ಇತ್ತಲ್ಲ, ಅದ್ರ ಬಗ್ಗೆ ಡಿಬೇಟ್ ಇತ್ತು. ಅದರಲ್ಲಿ ಹಾಕಿದ್ದಂತಹ ಟ್ಯಾಗ್ಲೈನ್ ಇತ್ತಲ್ಲ, ಸಿದ್ದರಾಮಯ್ಯ ಸರ್ ಅವ್ರನ್ನ ಸಿದ್ಧ ಅಂತ ಕರೆದಿದ್ದಾರೆ ಮೂಡ ಅಂತ ಟ್ಯಾಗ್ಲೈನಲ್ಲಿ ಹಾಕೋವಾಗ. ಆಮೇಲೆ ಡಿಬೇಟ್ ಸ್ಟಾರ್ಟ್ ಆಯಿತು. ನನ್ನ ಕೇಳಿದ್ರು, ಅವ್ರ ಪ್ರಶ್ನೆ ಅವ್ರು ಕೇಳಿದ್ರು. ನಾನು ಫಸ್ಟ್ ಕೇಳಿದಿಷ್ಟೇ, ಮೊದಲನೇದಾಗಿ ಒಂದು ಸಾಂವಿಧಾನಿಕ ಪೊಸಿಷನ್ನಲ್ಲಿ ಇರುವಂತಹವರನ್ನು ಕರ್ನಾಟಕದ ಒಂದು ಉತ್ತಮ ರಾಜಕಾರಣಿ ನಾಯಕರು, 7 ಕೋಟಿ ಕನ್ನಡಿಗರು ಎಲೆಕ್ಟ್ ಮಾಡಿ ಇವತ್ತು ಅಲ್ಲಿ ಕೂಡಿಸಿರುವಂತಹ ಒಂದು ಚೀಫ್ ಮಿನಿಸ್ಟರ್ನ ಸಿದ್ಧ ಅಂತ ಕರೆದಿದ್ದೀರಾ, ಅದನ್ನು ಫಸ್ಟ್ ತೆಗೀರಿ ಅಂದೆ. ನರೇಂದ್ರ ಮೋದಿನ ನರೇಂದ್ರ ಅಂತ ಕರಿತೀರಾ ಅಥವಾ ನರೇನ್ ಅಂತ ಕರಿತೀರಾ? ಅಲ್ಲಿ ಮೋದಿ ಅಂತ ಯಾಕೆ ಅಂತೀವಿ ಅಂದರೆ ಅವರ ಸೆಕೆಂಡ್ ನೇಮ್ ಇದೆ. ಸಿದ್ದರಾಮಯ್ಯ ಸರ್ಗೆ ಅದಿಲ್ಲ. ಸೊ ಪೂರ್ತಿ ಫಸ್ಟ್ ಹೆಸರು ಚೇಂಜ್ ಮಾಡಿ ಅಂದೆ. ಟಕ್ ಅಂತ ಚೇಂಜ್ ಮಾಡಿದ್ರು. ಹೇಗೆ ಕರ್ನಾಟಕವನ್ನ, ಇದು ಅವರ ಒಂದು ಹೈ ಸ್ಟೇಚರ್ ಜೊತೆ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್, ಚಾನೆಲ್ಗಳು ಯಾವ ರೀತಿ ಮ್ಯಾನಿಪುಲೇಟ್ ಮಾಡ್ತಾರೆ ನೋಡಿ. How dare they do that? ನಾನು ಅದೇ ಫಸ್ಟ್ ಸ್ಟೇಟ್ಮೆಂಟಲ್ಲಿ ಸ್ಟಾರ್ಟ್ ಮಾಡಿದೆ, ಟಕ್ ಅಂತ ಚೇಂಜ್ ಮಾಡಿದ್ರು. It's very important. English channel, national channel, NDTV. Anyways, so ಇವತ್ತು ನಾನು ಲೈವ್ ಮಾಡೋದಕ್ಕೆ ಕಾರಣ, ನಿನ್ನೆ ಒಂದು ಕನ್ನಡ ಚಾನಲಲ್ಲಿ, ರಿಪಬ್ಲಿಕ್ ಕನ್ನಡ ಟಿವಿಯಲ್ಲಿ ಒಂದು ಡಿಬೇಟ್ ನಡೀತು. ಅದರಲ್ಲಿ ಹೀಗೆ ಮಾತಾಡ್ತಾ ಮಾತಾಡ್ತಾ ರಾಹುಲ್ ಗಾಂಧಿಯವರು ಮಾಡಿರುವಂತಹ ಒಂದು ಸ್ಟೇಟ್ಮೆಂಟ್ನ ಅವರು ಆಡಿಕೊಂಡ್ರು. ಯಾರು? BJPಯವರು. ಅಲ್ಲಿ BJP ಇತ್ತು, JDS ಇತ್ತು, ಒಬ್ಬರು ಸೀನಿಯರ್ ಜರ್ನಲಿಸ್ಟ್ ಅಂತ ಇತ್ತು, ಮತ್ತು ಆ್ಯಂಕರ್ ಅವರಿದ್ದರು. ನಾಲ್ಕು ಜನ ಒಂದೇ ಧ್ವನಿಯಲ್ಲಿ ಏನು ರಾಹುಲ್ ಗಾಂಧಿಯವರು ಮಾಡಿದಂತಹ ಸ್ಟೇಟ್ಮೆಂಟ್ನ ವಿರುದ್ಧ ಮಾತಾಡಿದ್ರು. ಏನು ಸ್ಟೇಟ್ಮೆಂಟ್ ಅಂತ ಹೇಳ್ತೀನಿ. ನಿಮಗೆ ನೆನಪಿದ್ರೆ ಒಂದು ಫೋಟೋ ಇತ್ತು. ನಿರ್ಮಲಾ ಸೀತಾರಾಮನ್ ಅವರು ಏನು ಯೂಶಲಿ ಬಜೆಟ್ ಮಾಡಿದಾಗ ಆ ಒಂದು ಖೀರೋ ಏನೋ ಮಾಡಿಬಿಟ್ಟು ಹಂಚ್ತಾರೆ, ಒಂದು ಸ್ವೀಟ್ ಮಾಡಿಬಿಟ್ಟು ಹಂಚ್ತಾರೆ. ಆ ಹಂಚೋ ಫೋಟೋಲಿ ಯಾರ್ಯಾರು ಆ ಬಜೆಟ್ನ ಮುಖ್ಯಸ್ಥರು ಯಾರ್ಯಾರು ಕೂತಿದ್ರು ಆ ಬಜೆಟ್ ಮಾಡೋದಕ್ಕೆ IAS ಆಫೀಸರ್ಗಳು, ಅವರೆಲ್ಲರದು ಫೋಟೋ ಇರುತ್ತೆ ಮಿನಿಸ್ಟರ್ ಜೊತೆ, ಫೈನಾನ್ಸ್ ಮಿನಿಸ್ಟರ್ ಜೊತೆ. ಅದನ್ನು ಪಾರ್ಲಿಮೆಂಟಲ್ಲಿ ತೋರಿಸಿದ್ರು. ಮತ್ತು ಮೊನ್ನೆ ಒಂದು ಸ್ಪೀಚಲ್ಲೂ ಕೂಡ ಮಿಸ್ ಇಂಡಿಯಾ ಲಿಸ್ಟ್ ನೋಡಿದ್ವಿ, ಅದರಲ್ಲಿರುವಂತಹ ಒಂದು ಅಬ್ಸರ್ವೇಷನ್ ಬಗ್ಗೆನೂ ಮಾಡಿದ್ರು. ಈ ಎರಡೂ ಅಬ್ಸರ್ವೇಷನ್ ಏನು ಹೇಳಿದ್ರಂದ್ರೆ, ಎರಡೂ ಲಿಸ್ಟಲ್ಲೂ ದಲಿತರಿಲ್ಲ.
ಅಂತ ಹೇಳಿದ್ರು. ಆದಿವಾಸಿಗಳು, OBCಗಳು ಇಲ್ಲ ಅಂತ ಹೇಳಿದ್ರು. ಅದನ್ನ ಓಹ್, ಕಾಂಪಿಟೇಷನ್ ಅಂತ ಇಲ್ವಾ? ಮಿಸ್ ಇಂಡಿಯಾಲೂ ನಿಮಗೆ ದಲಿತರು OBC ಬೇಕಾ? ಲೈಕ್ ಅಫ್ಕೋರ್ಸ್ ಬೇಕು. ಯಾಕೆ? ದಲಿತರು, OBC, ದಲಿತರಲ್ಲಿ ಮತ್ತು ಆದಿವಾಸಿಗಳ ಹೆಣ್ಮಕ್ಳಲ್ಲಿ ಆ ಒಂದು ಬುದ್ಧಿವಂತಿಕೆ ಇಲ್ವಾ ಮಿಸ್ ಇಂಡಿಯಾ ಆಗೋದಕ್ಕೆ ಬೇಕಾಗಿರುವಂಥದ್ದು? ಅಥವಾ ಅಂತಹ ಸ್ಟ್ಯಾಂಡರ್ಡ್ಸ್ ಇಲ್ವಾ? ಯಾವ ಬ್ಯೂಟಿ ಸ್ಟ್ಯಾಂಡರ್ಡ್ಸ್ ಏನೋ ಏನು ಸೆಟ್ ಮಾಡ್ತಾರೋ ಅದು ಇದೆ ತಾನೆ, ಪ್ರತಿ ಹೆಣ್ಮಕ್ಳಲ್ಲೂ ಇರುತ್ತೆ ತಾನೆ. ಆದರೆ ಇವರಲ್ಲಿ ಆ ಏನು ಅದರ ವಿರುದ್ಧ ಮಾತಾಡ್ತಾರಲ್ಲ, ಇವರಲ್ಲಿ ಏನಿಲ್ಲ ಅಂದ್ರೆ ಸಾಮಾಜಿಕ ನ್ಯಾಯ ಅನ್ನೋದನ್ನ ಅದರ ಒಂದು ಅರ್ಥನೇ ಗೊತ್ತಿಲ್ಲ. ಕಾಂಪಿಟಿಷನ್ ಇಲ್ಲ, ಕಾಂಪಿಟಿಷನ್ ಇಂದ ಆಗ್ಬೇಕು. ಕಾಂಪಿಟಿಷನ್ ಯಾವಾಗ ಆಗುತ್ತೆ ಗೊತ್ತಾ? ಒಂದು ಪೊಸಿಷನ್ ಬೇಕು ಅಂತ ಆಸೆ ಪಡುವಂತಹ ಪ್ರತಿ ಒಬ್ಬರಿಗೂ ಈಕ್ವಲ್ ಫುಟಿಂಗ್, ಒಂದೇ ರೀತಿಯ ಅವಕಾಶ ಸಿಗಬೇಕು. ಅವಾಗ ಕಾಂಪಿಟಿಷನ್ ಆದ್ರೆ ಅವಾಗ ಮೆರಿಟ್ ಬಗ್ಗೆ ಮಾತಾಡೋಣ. ಇವತ್ತು ಈ ಕ್ಯಾಟಗರಿಗಳೇನು ಹೇಳ್ತಿದೀವಲ್ಲ, ದಲಿತರು, ಆದಿವಾಸಿಗಳು ಮತ್ತೆ ಹಿಂದುಳಿದ ವರ್ಗ, ಇವರಿಗೆ ಮೇಲ್ಜಾತಿ ಅಂತ ಏನಿದಾರಲ್ಲ, ಹೆಚ್ಚು ಮಿಸ್ ವರ್ಲ್ಡ್, ಮಿಸ್ ಯೂನಿವರ್ಸ್ಗಳು ಏನು, ಮಿಸ್ ಇಂಡಿಯಾಗಳೇನಾಗಿದ್ದಾರೆ ಅಥವಾ IAS ಆಫೀಸರ್ಗಳೇನಾಗಿದ್ದಾರೆ, ಸ್ಟೆಟಿಸ್ಟಿಕ್ಸ್ ಪ್ರಕಾರ ಅವರಿಗಿರುವಂತಹ ಅವಕಾಶಗಳು ಇವ್ರಿಗೆ ಸಿಗದಿರ, ಇವರಲ್ಲಿ ಇಲ್ವೇ ಹೊರತು ಇವರಿಗೆ ಮೆರಿಟ್ ಇಲ್ದಿರ ಅಲ್ಲ. ಈ ಬೇಸಿಕ್ ಕಾನ್ಸೆಪ್ಟು ಕೂಡ ಅರ್ಥ ಆಗದಿರೋರಷ್ಟೇ ರಾಹುಲ್ ಗಾಂಧಿಯವರ ಈ ಸ್ಟೇಟ್ಮೆಂಟ್ನ ವಿರುದ್ಧ ಮಾಡೋದಕ್ಕೆ ಸಾಧ್ಯ. ಯಾರಿಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಕಳಕಳಿ ಇದೆ, ಕಳಕಳಿ ಬೇಡ, ಬೇಸಿಕ್ ಅರ್ಥ ಆಗುತ್ತಲ್ವಾ, ಅವರು ಕೂಡ ಅದರ ವಿರುದ್ಧ ಮಾತಾಡಲ್ಲ, ಹೌದಲ್ವಾ? ಯಾಕೆ OBC ಹೆಣ್ಮಕ್ಳು ಮಿಸ್ ಇಂಡಿಯಾ ಆಗಕ್ಕಾಗಲ್ವಾ? ಅವರಲ್ಲಿ ಬುದ್ಧಿವಂತಿಕೆ ಇಲ್ವಾ? OBC ಅವರು ಅಥವಾ ದಲಿತರು ಅಥವಾ ಆದಿವಾಸಿಗಳು IAS ಆಫೀಸರ್ಗಳು ಬಡ್ಜೆಟ್ ಮಾಡುವಂತಹ ಗ್ರೂಪಲ್ಲಿ ಇರಬಾರ್ದಾ? ಒಂದು ದೇಶದ ಆಯವ್ಯಯ, ಒಂದು ದೇಶದಲ್ಲಿ ಪ್ರತಿ ಒಂದು ಏನು ಬಡ್ಜೆಟ್ ಏನಿದೆ, ದೇಶಕ್ಕೆ ಖರ್ಚು ವೆಚ್ಚವನ್ನ ಡಿಸೈಡ್ ಮಾಡುವಂತಹ ಟೇಬಲ್ ಮೇಲೆ ಪ್ರತಿ ಒಂದು ಸಮುದಾಯನೂ ರೆಪ್ರೆಸೆಂಟ್ ಆಗಬೇಕು. ಸರಿನಾ ತಪ್ಪ? ನೀವೇ ಯೋಚನೆ ಮಾಡಿ. ಅದು ರೆಪ್ರೆಸೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ಅರ್ಥ ಅದನ್ನ ವಾಯ್ಸ್ ಮಾಡಿದಂತಹ ಲೀಡರ್ ಏನ್ ರಾಹುಲ್ ಗಾಂಧಿ ಅವರಿದ್ದಾರೆ, ಅವರಿಗೆ ಒಂದು ಬದ್ಧತೆ ಇದೆ ಸಾಮಾಜಿಕ ನ್ಯಾಯದ ಬಗ್ಗೆ, ಪ್ರತಿ ಒಂದು ಜಾತಿ ಧರ್ಮದ ಬಗ್ಗೆ ಅಂತ ಅರ್ಥ ಆಯ್ತಾ? ಇದನ್ನ ಅವ್ರು ಮಾತಾಡಿದ್ದು ಕೂಡ ಕಾಸ್ಟ್ ಸೆನ್ಸಸ್ ಯಾಕೆ ಮಾಡಬೇಕು ಅಂತ ಹೇಳೋದಕ್ಕೆ. ಇಂಪಾರ್ಟೆನ್ಸ್ ಅಂದ್ರೆ ಯಾವ ಯಾವ ಜಾತಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಏನೇನು ಆ ಒಂದು ಸೆನ್ಸಸ್ ಅಲ್ಲಿ ಏನೇನಿದೆ, ಎಷ್ಟು ಜಾತಿಗಳು ಹಿಂದುಳಿದಿದೆ, ಎಷ್ಟು ಜಾತಿಗಳು ಮುಂದೆ ಬಂದಿದೆ, ಇದನ್ನ ತಿಳ್ಕೊಂಡ್ರೆ ಮಾತ್ರನೇ ಅಲ್ವಾ ಈ ದೇಶದ ನೀತಿಗಳಲ್ಲಿ ಆ ಒಂದು ಇನ್ಕ್ಲೂಸಿವಿಟಿ, ಅಂದರೆ ಸಾಮಾಜಿಕ ನ್ಯಾಯದ ಪ್ರಕಾರ ಪಾಲಿಸೀಸ್ ಮಾಡೋದಕ್ಕೆ ಸಾಧ್ಯ. ಪ್ರತಿಯೊಬ್ಬರಿಗೂ ಒಳ್ಳೆಯ ಒಂದು ಅವಕಾಶಗಳನ್ನು ಕೊಡೋದು ಮುಖ್ಯ ಅಲ್ವಾ? ನೀವು ಒಪ್ಕೋತೀರಾ ಏನು ಮೆರಿಟ್ ಇಂದಾನೇ ಆಗಬೇಕು ಅಂತ? ಮೆರಿಟ್ ಇಂದಾನೇ ಆಗಬೇಕು, ಆದರೆ ಆ ಮೆರಿಟ್ ಬರೋದಕ್ಕೂ ಚಾನ್ಸಸ್ ಪ್ರತಿಯೊಬ್ಬರಿಗೂ ಸಿಗಬೇಕು. ಇಲ್ದಿದ್ರೆ ನಾಚಿಕೆ ಆಗಬೇಕು. ನೀವು ಕಾಂಪಿಟೇಷನಲ್ಲಿ ಫಸ್ಟ್ ಬಂದ್ರೂ ಬೇರೆಯವ್ರಿಗೆ ಚಾನ್ಸು ಕೊಡ್ದಿರ ನೀವು ಫಸ್ಟ್ ಬಂದರೆ ವಾಟ್ಸ್ the whole point? ನೀವು ಸೆಲೆಕ್ಟ್ ಆದ್ರೂ ನಿಮಗಿಂತ ಹೆಚ್ಚು ಸಮರ್ಥರಿಗೆ ಆ ಎಕ್ಸಾಮು ಬರೆಯಕ್ಕೆ ಬಿಟ್ಟಿಲ್ಲ ನೀವು. ಯಾಕೆಂದ್ರೆ ಅವರಿಗೆ ಅಷ್ಟು ಅಡೆತಡೆಗಳಿದೆ, ಅವರಿಗೆ ಆ ಒಂದು ಅವಕಾಶಗಳಿಲ್ಲ. It's as simple as that. ಅದನ್ನು ಸಾಮಾಜಿಕ ನ್ಯಾಯ ಅಂತಾರೆ. ಅದ್ರ ಬಗ್ಗೆ ಯೋಚನೆ ಮಾಡಿ ಸಮಾಜದಲ್ಲಿ ಹಿಂದುಳಿದ ಪ್ರತಿಯೊಂದು ವರ್ಗಗಳು, ಸಾಮಾಜಿಕವಾಗಿ ಹಿಂದುಳಿದವರು, ಆರ್ಥಿಕವಾಗಿ ಹಿಂದುಳಿದ ಅಂದರೆ ಬರೀ ಆರ್ಥಿಕವಾಗಲ್ಲ, ಸಾಮಾಜಿಕವಾಗೂ ಕೂಡ. ಇವತ್ತು ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವು ಯೋಚನೆ ಮಾಡಿ. ರಿಸರ್ವೇಷನ್ ಯಾಕೆ, ರಿಸರ್ವೇಷನ್ ಯಾಕೆ ಅಂತಾರೆ. ತಿರ್ಗಾ ಹೇಳ್ತೀನಿ, ನಾನು ಜನರಲ್ ಮೆರಿಟ್ ಕ್ಯಾಂಡಿಡೇಟ್. ನಾನು ರಿಸರ್ವೇಷನ್ ಇದುವರೆಗೂ ಯಾವುದ್ರಲ್ಲೂ ಯೂಸ್ ಮಾಡಿಲ್ಲ. ಆದರೂ ನಾನು ರಿಸರ್ವೇಷನ್ ಪರ ಇದ್ದೀನಿ. ಯಾಕೆ ಅಂದರೆ ಅದಕ್ಕೆ ಒಂದು ಅರ್ಥ ಇದೆ, ಸಾಮಾಜಿಕ ನ್ಯಾಯವನ್ನು ಒದಗಿಸ್ಕೊಡೋದಕ್ಕೆ ಅಂತ ಇರುವಂಥದ್ದು. ಇವತ್ತು ನಾನು ಕೂಡ IAS exam ಬರೀತಾ ಇದ್ದೆ. ನನ್ನ ತಂದೆ ತಾಯಿ ಒಂದು ಒಳ್ಳೆಯ ಶಾಲೆಯಲ್ಲಿ ಓದಿಸಿದ್ರು. ನಾನು ಕೂಡ ಏನು ಇಂಜಿನಿಯರಿಂಗ್ ಮಾಡಿದ್ದೆ, ಒಂದು ಡಿಗ್ರಿ ಮಾಡಿದೆ ರಾಮಯ್ಯ ಕಾಲೇಜಲ್ಲಿ. ಒಂದು ಸ್ಟ್ಯಾಂಡರ್ಡ್ ಆಫ್ ಎಜುಕೇಷನ್ ಇತ್ತು. ಸೊ ನಾನು ಕಾಂಪಿಟೇಷನ್ ಮಾಡಿದೆ ಅಂದ್ಕೊಳ್ಳಿ, ಯಾವುದೋ ಒಂದು ಎಕ್ಸಾಮ್ ನಾನು ಹೇಳ್ತಾ ಇರೋದು. ಇವತ್ತು ಸಫಾಯಿ ಕರ್ಮಚಾರಿಗಳು ತಗೊಳ್ಳಿ, ಅವರ ಮಕ್ಕಳು ಹಲವಾರು ಜನ ಹೌದು ಕ್ಲಿಯರ್ ಮಾಡಿದ್ದಾರೆ, ನಾನಿಲ್ಲ ಅಂತ ಹೇಳ್ತಿಲ್ಲ. ಅಥವಾ ಕಡು ಬಡವರು ಯಾರಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದವ್ರ ಬಗ್ಗೆ, ಸಾಮಾಜಿಕ ಎಲ್ಲರ ಬಗ್ಗೆನೂ ಹೇಳ್ತಾ ಇದ್ದೀನಿ. ಅಂಥವ್ರ ಮಕ್ಕಳು ಹೋಗೋ ಸ್ಕೂಲ್ ಎಂಥದ್ದು, ಅವರಿಗೆ ಎಂತಹ ಕ್ವಾಲಿಟಿ ಎಜುಕೇಷನ್ ಸಿಕ್ಕಿದೆ. ಜೊತೆಗೆ ನಾನು ಒಂದು ಏನೋ ಎಕ್ಸಾಮ್ಗೆ ಓದಬೇಕಾದ್ರೂ ಅದಕ್ಕೆ ಮನೆಯಲ್ಲಿ ಸಪೋರ್ಟ್ ಬೇಕು, ಏನೋ ಆರ್ಥಿಕವಾಗಿ ಸಪೋರ್ಟ್ ಬೇಕು. ಅದು ಪ್ರತಿಯೊಬ್ಬರಿಗೂ ಸಿಗುತ್ತಾ? ಬೇರೆ ಬೇರೆ ಮಕ್ಕಳಿಗೆ ಸಿಗುತ್ತಾ? ಇಲ್ಲ. ಒಂದೇ ಕಾಂಪಿಟೇಷನ್ ಮಾಡಿಬಿಟ್ರೆ ಅಂಥವರಿಗೂ, ಒಂದು ಕಾನ್ವೆಂಟಲ್ಲಿ ಓದಿ ದೊಡ್ಡ ಕಾಲೇಜಲ್ಲಿ ಓದಿರೋರ್ಗೂ, ಅಥವಾ ಅಷ್ಟು ಜೊತೆಗೆ ಆರ್ಥಿಕವಾಗಿ ಸ್ಟ್ರಾಂಗ್ ಇದ್ದು ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಇನ್ನ ಇದು ಮಾಡ್ದು ಚೆನ್ನಾಗಿ ಓದೋರ್ಗೂ, ಜೊತೆಗೆ ಆರ್ಥಿಕವಾಗಿ ಸ್ಟ್ರಾಂಗ್ ಇಲ್ಲದೆ ಅವರೇನಾದರೂ ಏನೋ ಅವರೇ ಓದ್ಕೊತಿರೋದಕ್ಕೂ, ಜೊತೆಗೆ ಒಳ್ಳೆ ಎಜುಕೇಷನ್ ಸಿಗದೆ ಡಿಗ್ರಿ ಮಾಡ್ಕೊಂಡಿರ್ತಾರೆ, ಮನೇಲೇ ಕೂತ್ಕೊಂಡು ಡಿಗ್ರಿ ಮಾಡಿರ್ತಾರೆ, ಯಾಕೆಂದರೆ ಕೆಲ್ಸಕ್ಕೆ ಹೋಗ್ಕೊಂಡು ಡಿಗ್ರಿ ಮಾಡಿರ್ತಾರೆ, ಇಂಥವ್ರಿಗೂ ಒಂದೇ ರೀತಿಯ ಕಾಂಪಿಟೇಷನ್ ಮಾಡಿ ರಿಸರ್ವೇಷನ್ ಕೊಟ್ಟಿಲ್ಲ ಅಂದರೆ ಯಾರು ಸೆಲೆಕ್ಟ್ ಆಗ್ತಾರೆ ನೀವೇ ಹೇಳಿ. ಹಾಗಂತ ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಸಾಮಾಜಿಕ ಅವರು ಬುದ್ಧಿವಂತರಲ್ಲ ಅಂತಲ್ಲ. That is the whole point. Anyways, ಅವ್ರು ಇನ್ನೊಂದು ಹೇಳ್ಬೋದು, ಬಡವರು ಅಂತ ಮಾತ್ರ ನೋಡಿ, ಆರ್ಥಿಕವಾಗಿ ಹಿಂದುಳಿದ ಎಲ್ಲರನ್ನೂ ಒಂದೇ ಥರ ನೋಡಿ, ಜಾತಿ ಅಂತ ಯಾಕೆ ನೋಡ್ತೀರಿ ಅಂತ. ನಿಮಗೊಂದು ವಿಷಯ ಗೊತ್ತಾ? ನಮ್ಮ ದೇಶದಲ್ಲಿ ಅತಿ ಮಿನಿಯಲ್ ಜಾಬ್ಸ್ ಅಂತ ಏನಿದೆ, ಒಂದು ಸಫಾಯಿ ಕರ್ಮಚಾರಿ ಆಗ್ಬೋದು, ಅಥವಾ ಲಿಡ್ಕರ್ ಕೆಲಸ ಏನು ಮಾಡ್ತಾರೆ ಅವರಾಗ್ಬೋದು, ಕಾಬ್ಲರ್ಸ್, ಅಥವಾ ಇದೆಲ್ಲನೂ ಅವರ ಜಾತಿಯಿಂದ ನಡ್ಕೊಂಡು ಬಂದಂತಹ ಒಂದು ಕೆಲಸಗಳು. ಅವರನ್ನ ಬಡವರಾಗೆ ಇಟ್ಟಿರುವಂತಹದ್ದು ಈ ಕೆಲಸಗಳು ಹೊರತು ಅವ್ರು ಚೂಸ್ ಮಾಡ್ತಾ ಇಲ್ಲ. ಇವತ್ತು ನಾನು ಹಿಂಗೆ ಹೇಳ್ತೀನಿ ಅಂತಲ್ಲ, ಇದು ಕಾಂಟ್ರವರ್ಸಿ ಕೂಡ ಆಗ್ಬೋದು. ಇವತ್ತು ನಾನು I belong to Vokkaliga ಅಲ್ವಾ, ಶೂದ್ರ ಕಮ್ಯುನಿಟಿ. ಇವತ್ತು ನನಗೆ ನಿಮಗೆ ಆಪ್ಷನ್ ಕೊಡ್ತಾರೆ, ನೀವೇ ಯಾವುದಾದ್ರೂ ಜಾತಿಯವರಾಗಿರ್ತೀರಿ, ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿ ಅಂದರೆ ಆ ಒಂದು ಪ್ರೊಫೆಷನ್ ತಗೋತೀರಾ? ಎರಡು ಆಪ್ಷನ್ ಕೊಡ್ತೀವಿ. ಇಲ್ಲಿ ಹೋಗ್ಬಿಟ್ಟು ಸಿವೇಜ್ ಕ್ಲೀನ್ ಮಾಡಿ ಅಂದರೆ ಯಾವ ಪ್ರೊಫೆಷನ್ ತಗೋತೀರಾ? You can choose. ನೀವು ಖಂಡಿತ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಇದನ್ನು ಮಾಡ್ತೀರಾ ಅಲ್ವಾ? ಇದು ಆದರೆ ಇವರಿಗೆಲ್ಲ ಚಾಯ್ಸ್ ಇಲ್ಲ, ಅವರ ಜಾತಿಯಿಂದ ನಡ್ಕೊಂಡು ಬಂದಿದೆ. ಆರ್ಥಿಕವಾಗಿ ಅವ್ರು ಹಿಂದುಳಿದಿರೋದ್ರಿಂದ ಅವರಿಗೆ ಬೇರೆ ಪ್ರೊಫೆಷನ್ನ ಚೂಸ್ ಮಾಡೋದಕ್ಕೂ ಆಗ್ತಿಲ್ಲ. ಇದನ್ನ ಸಾಮಾಜಿಕ ನ್ಯಾಯವನ್ನ ಡೀಪಾಗಿ ಸ್ಟಡಿ ಮಾಡಬೇಕು, ಅಂಬೇಡ್ಕರ್ ಅವರ ಬುಕ್ಸ್ ಓದಬೇಕು, ಅರ್ಥ ಆಗುತ್ತೆ. ಈ ಅನ್ಟಚಬಲ್ಸ್ ಅಂತ ಒಂದು ಬುಕ್ ಇದೆ, ಅನ್ಟಚಬಿಲಿಟಿ ಬಗ್ಗೆ ಅಂಬೇಡ್ಕರ್ ಅವರು ತುಂಬಾ ಚೆನ್ನಾಗಿ ಬರೆದಿದ್ದಾರೆ, ಯಾಕೆ ಅಸ್ಪೃಶ್ಯತೆ ನಮ್ಮ ದೇಶದಲ್ಲಿದೆ ಅಂತ. ಆಯ್ತಾ? ಅದರಲ್ಲಿ ತುಂಬ ಸಿಂಪಲ್ ಆಗಿ ಹೇಳ್ತೀನಿ, ಆ ಪೂರ್ತಿ ಬುಕ್ಕಲ್ಲಿ ಏನಿದೆ ಅದನ್ನ ಒಂದು ಜಿಸ್ಟ್ ಆಗಿ ಹೇಳ್ತೀನಿ ನಿಮಗೆ. ಈ ಅಸ್ಪೃಶ್ಯತೆ ಅನ್ನೋದು ಎರಡು ರೀತಿ ಇದೆ, ಒಂದು ಟೆಂಪ್ರರಿ, ಒಂದು ಪರ್ಮನೆಂಟ್. ಟೆಂಪ್ರರಿ ಅಂದರೆ ಏನು? ಒಂದು ಹೆಣ್ಮಗಳು ದೊಡ್ಡೋಳಾದಾಗ ಅಥವಾ ಯಾರ್ದಾದ್ರೂ ಮನೆಯಲ್ಲಿ ಸಾವಾದಾಗ ಅಥವಾ ಏನು ಸೂತ್ಕ ಅಂತಾರೆ, ಅದು ಟೆಂಪ್ರರಿಯಾಗಿ ಅಸ್ಪೃಶ್ಯತೆ, ಅದನ್ನು ಜನ ಫಾಲೋ ಮಾಡ್ತಾರೆ. ಪರ್ಮನೆಂಟ್ ಅಸ್ಪೃಶ್ಯತೆ ಏನು? ಒಂದು ಜಾತಿಯ ಮೇರೆಗೆ ಅವರನ್ನ ಮುಟ್ಟೋ ಹಾಗಿಲ್ಲ ಅಂತ ಹೇಳ್ತಾರೆ ಅಲ್ವಾ? ಇದು ನಮ್ಮ ದೇಶದಲ್ಲಿ ಯಾಕೆ ಬಂತು ಅಂತ ಆ ಬುಕ್ಕಲ್ಲಿ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಈ ಒಂದು ಅಸ್ಪೃಶ್ಯತೆ ಅನ್ನೋದಿದೆಯಲ್ಲ, ಅದು ಬರೀ ಇಂಡಿಯಾಲಲ್ಲ, ಅದು ಹೇಗೆ ಸ್ಟಾರ್ಟ್ ಆಯಿತು, ಯಾವ ಯಾವ ದೇಶದಲ್ಲಿತ್ತು, ಬೇರೆ ದೇಶದಲ್ಲಿ ಇವತ್ತು ಯಾಕಿಲ್ಲ, ಇವತ್ತು ಇಂಡಿಯಾಲ್ ಮಾತ್ರ ಯಾಕಿದೆ ಅಂತ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಡಾಕ್ಟರ್ BR Ambedkar ಅವರ ಒಂದು ಪುಸ್ತಕದಲ್ಲಿ. ಈ ಬೇರೆ ದೇಶಗಳಲ್ಲಿ ಏನಂದ್ರೆ, ಮುಂಚೆ ಎಲ್ಲ ನೋಮ್ಯಾಡ್ಸ್ ಇರ್ತಿದ್ರು. ನೋಮ್ಯಾಡ್ಸ್ ಅಂದ್ರೆ ಅದೇ ನೋಮ್ಯಾಡ್ಸ್ಗೆ ಏನಂತಾರೆ? ಅದೇ, ಒಂದು ಕಡೆ ಅವರು ಸೆಟಲ್ ಆಗೋದಿಲ್ಲ. ಕನ್ನಡದಲ್ಲಿ ಒಂದು ನಿಮಿಷ, ಯಾ, ನನ್ನ ನೆನಪಿದೆ, ಬಟ್ ಅಲೆಮಾರಿಗಳು, ಕರೆಕ್ಟ್. ಮುಂಚೆ ಎಲ್ಲ ಯಾರೂ ಸೆಟ್ಲ್ ಆಗಿರಲಿಲ್ಲ, ಎಲ್ಲ ಆಲ್ಮೋಸ್ಟ್ ಅಲೆಮಾರಿಗಳಿದ್ರು ಅಲ್ವಾ? ಅದೇ ಅಲೆಮಾರಿಗಳು ಅವಾಗ ಅವರ ಆಸ್ತಿ ಏನಿತ್ತು? ಕ್ಯಾಟಲ್, ಅಂದರೆ ಕುರಿ, ಮೇಕೆ, ಹಸು, ಇದೇ ಅವರ ಆಸ್ತಿಯಾಗಿತ್ತು. ಎಲ್ಲಿ ಕುರಿ, ಮೇಕೆ, ಹಸುಗೆ ಒಂದು ಮೇವು ಸಿಕ್ತಿತ್ತೋ ಅಲ್ಲಿಗೆ ಮೂವ್ ಆಗ್ತಾ ಹೋಗ್ತಾ ಇದ್ರು ಅವರು, ಎಲ್ಲೂ ಸೆಟಲ್ ಆಗ್ತಾ ಇರಲಿಲ್ಲ. ಬರ್ತಾ ಬರ್ತಾ ಏನಾಯ್ತು, ಅವರು ಸೆಟಲ್ ಆಗ್ತಾ ಬಂದ್ರು, ಆಯ್ತಾ? ಒಂದೊಂದು ಜಾಗ ಹುಡುಕೊಂಡ್ರು, ಅಗ್ರಿಕಲ್ಚರ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅವಾಗ ಆಸ್ತಿ ಅನ್ನೋದು ಹೆಂಗ್ ಶಿಫ್ಟ್ ಆಯ್ತು? ಕ್ಯಾಟಲಿಂದ ಲ್ಯಾಂಡ್ಗೆ ಶಿಫ್ಟ್ ಆಯ್ತು. ಅಂದ್ರೆ ಜಮೀನ್ ಮಾಡಿಕೊಂಡು ಈ ರೀತಿ ಶಿಫ್ಟ್ ಮಾಡಿದ್ರು. ಅವಾಗ ಏನಾಗುತ್ತೆ, ಸ್ವಲ್ಪ ಜನ ಸೆಟ್ಲ್ ಆಗ್ತಾರೆ, ಸ್ವಲ್ಪ ಜನ ಇನ್ನ ನೋಮ್ಯಾಡ್ಸ್ ಇರ್ತಾರೆ, ಈ ರೀತಿ ಆಗ್ತಾ ಇತ್ತು. ಅವಾಗೂ ಕೂಡ ಈ ನೋಮ್ಯಾಡ್ಸ್ ಒಂದು ಗುಂಪು ಗುಂಪಲ್ಲಿ ಏನಿರ್ತಿದ್ರು ಅವರು ಬರೀ ರಕ್ತ ಸಂಬಂಧಿಗಳು ಮಾತ್ರನೇ, ಅಂದ್ರೆ ಅವರವರ ಒಂದು ಸಂಬಂಧಿಗಳು ಮಾತ್ರನೇ ಗುಂಪಲ್ಲಿ ಇರ್ತಿದ್ರು, ಬೇರೆಯವ್ರನ್ನ ಗುಂಪಿಗೆ ಬಿಟ್ಕೋತಾ ಇರ್ಲಿಲ್ಲ. ಸೊ ಏನಾಗ್ತಿತ್ತು, ಜೊತೆಗೆ ಒಂದು ಗುಂಪು ಇನ್ನೊಂದು ಗುಂಪಿನ ಮೇಲೆ ಆ ಒಂದು ಯುದ್ಧಗಳು ಮಾಡೋದು, ಒಬ್ಬರ ಮೇಲೆ ಲೂಟಿ ಮಾಡೋದು, ಅವ್ರನ್ನ ಸಾಯಿಸೋದು, ಯಾರು ಸ್ಟ್ರಾಂಗ್ ಇರ್ತಾರೆ ಅವ್ರು ಸರ್ವೈವ್ ಆಗ್ತಾರೆ, ಇನ್ನೊಂದು ಗುಂಪು ನಾಶ ಆಗೋಗುತ್ತೆ. ಅದರಲ್ಲಿ ಆ ಗುಂಪಿನಲ್ಲಿ ಕೆಲವರು ಉಳ್ಕೋತಿದ್ರಂತೆ. ಈ ಒಂದು ಯುದ್ಧ ಅಥವಾ ಏನಾಗುತ್ತೆ, ಇದು ಬರೀ ನಮ್ಮ ದೇಶದಲ್ಲ, ಎಲ್ಲ ಜಗತ್ತಿನಲ್ಲೇ ನಡೀತಾ ಇದ್ದಿದ್ದು. ಕೆಲವರು ಉಳ್ಕೊಂಡ್ ಬಿಡ್ತಾರೆ, ಬಟ್ ಅವರಿಗೆ ಅವರ ಇಡೀ ಫ್ಯಾಮಿಲಿ ನಾಶ ಆಗಿರುತ್ತೆ, ಅವ್ರು ಸ್ವಲ್ಪ ಜನ ಮಾತ್ರ ಉಳ್ಕೋತಾರೆ. ಅವ್ರೇನ್ ಮಾಡ್ತಾರೆ, ಅವರು ಆಶ್ರಯ ಕೇಳ್ಕೊಂಡು ಯಾವುದೋ ಒಂದು ಸೆಟಲ್ಮೆಂಟ್ ಏನಿರುತ್ತೆ, ಅಲೆಮಾರಿಗಳು ಈಗೇನು ಸೆಟ್ಲ್ ಆಗಿರ್ತಾರೆ ಅವ್ರ ಹತ್ರ ಹೋಗ್ತಾರೆ. ಏನಂತ, ನಾವು ಸೆಟ್ಲ್ ಆಗಕ್ ನಾವು ನಮಗೂ ಸ್ವಲ್ಪ ಜಾಗ ಕೊಡಿ, ನಾವು ಇರ್ತೀವಿ, ನಾವು ಊಟ ಮಾಡಿಕೊಂಡು ನಿಮ್ಗೆ ಏನ್ ಕೆಲಸ ಬೇಕೋ ಮಾಡ್ತೀವಿ ಅಂತ ಕೇಳ್ಕೋತಾರೆ. ಅಲ್ಲಿರುವಂತಹ ಸೆಟಲ್ಡ್ ಒಂದು ಗುಂಪೇನಿದೆ ಅವ್ರೇನಂತಾರೆ, ನಾವು ನಮ್ಮ ಸಂಬಂಧಿಕರು ಮಾತ್ರನೇ ಒಳಗ್ ಬಿಡೋದು, ಆಚೆಯವ್ರನ್ನ ಸೇರ್ಸೋದಿಲ್ಲ ಅಂದ್ಬಿಟ್ಟು, ನೀವು ಬೇಕಾದ್ರೆ ಆಚೆ ಇದ್ಕೊಳ್ಳಿ, ನಮ್ಗೆ ಈ ಥರ ಕೆಲಸ ಮಾಡ್ಕೊಳ್ಳಿ, ನಾವು ನಿಮ್ಗೆ ಊಟ ಕೊಡ್ತೀವಿ ಅಂತ. ಇದು ಬೇರೆ ಬೇರೆ ಕಡೆ ಈ ರೀತಿ ಸೆಟ್ಲ್ ಆಗ್ತಾ ಬರುತ್ತೆ. ಆವಾಗ ಪಾಪ ಇವರು ಯಾರು ಫ್ಯಾಮಿಲಿ ಎಲ್ಲ ಕಳ್ಕೊಂಡಿರ್ತಾರೆ, ಕೆಲವ್ರು ಮಾತ್ರ ಉಳ್ಕೊಂಡಿರ್ತಾರೆ. ಅವರು ಇವ್ರ ಹತ್ರ ಏನಾದ್ರು ಕೆಲಸ ಮಾಡೋದು, ಅವ್ರ ಹತ್ರ ಊಟ ತಿನ್ನೋದು, ಊರಾಚೆ ಹೋಗ್ಬಿಟ್ಟು ಅಲ್ಲಿ ಇರೋದು, ಈ ರೀತಿ ಶುರುವಾಗುತ್ತೆ ಅಸ್ಪೃಶ್ಯತೆ. ಆದ್ರೆ ಬೇರೆ ದೇಶಗಳಲ್ಲಿ ಏನಾಗುತ್ತೆ, ರೂಲ್ಸ್ ಬರುತ್ತೆ. ಏನಂತ, ಈಗ ನೀವು ವಾಪಸ್ ನಮ್ಮ ಒಂದು ಕುಟುಂಬಕ್ಕೆ ಸೇರ್ಬೇಕಂದ್ರೆ ನಿಮ್ಮಲ್ಲಿರೋರು ನೆಕ್ಸ್ಟ್ ಮದ್ವೆ ಆಗೋರು ಈ ಒಂದು ಸೆಟಲ್ಡ್ ಕಮ್ಯುನಿಟಿ ಏನಿದೆ ಇಲ್ಲಿಂದ ಮದ್ವೆ ಆಗ್ಬೇಕು. ಅವರ ಮಗು ಏನು ಹುಟ್ಟುತ್ತೆ ಅವ್ರದ್ದು ಕೂಡ ಸೆಟಲ್ಡ್ ಕಮ್ಯುನಿಟಿಯಿಂದ ಮದ್ವೆ ಆಗ್ಬೇಕು. ಸೊ ಫಸ್ಟ್ ಜನರೇಷನ್ ಮದ್ವೆ ಆದಾಗ ಅವರ ಮಗು 50% ಇವ್ರ ಕಮ್ಯುನಿಟಿ ಜೀನ್ಸ್ ಇರುತ್ತೆ, ಬ್ಲಡ್ ಇರುತ್ತೆ ಅಂತ ನಂಬಿಕೆ. ಸೆಕೆಂಡ್ ಟೈಮ್ ಮದುವೆ ಆದಾಗ ಇವು ಇಲ್ಲಿಂದಾನೆ ಒಳಗಿಂದಾನೆ ಆ ಮಗು ಏನು ಸೆಟಲ್ಡ್ ಕಮ್ಯುನಿಟಿಯಿಂದ 75, ಅವ್ರಿಗೆ ಹುಟ್ಟೋ ಮಗುಗೆ 75% ಅವರ ಒಂದು ಜೀನ್ಸು ಸೆಟಲ್ಡ್ ಕಮ್ಯುನಿಟಿಯಿಂದ ಇರುತ್ತೆ, ಆಚೆ ಇರೋರಿಂದ ಇರಲ್ಲ, ಬರೀ 25% ಇರುತ್ತೆ. ಹೀಗೆ ನಾಲ್ಕೈದು ಜನ್ರೇಷನ್ ಮಾಡ್ತಾ ಮಾಡ್ತಾ ಕಂಪ್ಲೀಟ್ಲಿ 25% ಇದ್ದಿದ್ದು 87.5% ಆಗುತ್ತೆ. ಹಾಗೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಫುಲ್ಲು ಅವರು ವಾಪಸ್ ಸೇರಿಸ್ಕೊಂಡು ಬಿಡ್ತಾರೆ ಕಮ್ಯುನಿಟಿಗೆ. ಇದು ಅಂಬೇಡ್ಕರ್ ಅವರು ಬರೆದಿರುವಂತಹ ಅನ್ಟಚಬಿಲಿಟಿ ಬುಕ್ಕಲ್ಲಿ ಇರುವಂತಹ ಒಂದು ಕಾನ್ಸೆಪ್ಟು. ಇಂಡಿಯಾಲಿ ಯಾಕಾಗ್ಲಿಲ್ಲ ಇದು ಅಂದ್ರೆ, ಎಲ್ಲರೂ ಬಂದ್ ಸೇರ್ಸ್ಕೊಳ್ಳೋದಕ್ಕೆ ಒಂದು ರೂಲ್ಸ್ ಮಾಡೋದು ಈ ರೀತಿ. ನೀವು ಮದ್ವೆ ಆಗಿ ಅವ್ರು ಹುಟ್ಟೋ ಮಗು ನಮ್ಮ ಕಡೆಗೆ ಬರ್ತಾ ಹೋಗುತ್ತೆ, ಆ ಮಗುನೂ ಮದ್ವೆ ಆದಾಗ ಜೀನ್ಸು ಡಾಮಿನೇಟ್ ಆಗ್ತಾ ಹೋಗುತ್ತೆ ಕಮ್ಯುನಿಟಿ, ನಮ್ಮ ಕಮ್ಯುನಿಟಿದು. ಅವಾಗ ಒಳಗೆ ಸೇರ್ಸ್ಕೋತೀವಿ, ಆ ಜನ್ರೇಷನ್ನ ಒಳಗೆ ಸೇರ್ಸ್ಕೋತೀವಿ ಅಂತ. ಇಂಡಿಯಾಲಿ ಏನಾಯ್ತು, ಈ ಒಂದು ಜಾತಿ ಪದ್ಧತಿ ಬಂದು ಒಂದು ಜಾತಿ ಇನ್ನೊಂದು ಜಾತಿನ ಮದ್ವೆ ಆಗಕ್ಕಾಗಲ್ಲ ಅಂತ ಬರುತ್ತೆ. ಅವಾಗ ಈ ರೀತಿ ಅಸಿಮಿಲೇಷನ್ ಏನಿದೆ ಅದು ಅದರ ಕ್ವೆಶ್ಚನ್ನೇ ಬರೋದಿಲ್ಲ. ಅದರಿಂದ ಇಂಡಿಯಾಲಿ ಈ ಒಂದು ಅಸ್ಪೃಶ್ಯತೆ ಕಂಟಿನ್ಯೂ ಆಗ್ತಾ ಬರುತ್ತೆ. ಓಕೆ, ಅಗೇನ್ ಇದು ಅಂಬೇಡ್ಕರ್ ಅವರು ಬರೆದಿರುವಂತಹ ಬುಕ್ಸ್ ಇಂದ ಇರೋದು. ನನಗೆ ಆ ಬುಕ್ಸ್ ಓದ್ತಾ ಇದ್ರೆ ಅನ್ಸೋದು, ಈ ಕಾಲದಲ್ಲಿ ಇಂಟರ್ನೆಟ್ ಎಲ್ಲ ಇದ್ರೂ ಈ ಮಟ್ಟಕ್ಕೆ ರಿಸರ್ಚ್ ಮಾಡಿ ಬರೆಯೋದಕ್ಕೆ ಆಗೋದಿಲ್ಲ. ಆ ಕಾಲದಲ್ಲಿ ಅವ್ರು ಎಷ್ಟು ಓದಿರ್ಬೋದು, ಎಷ್ಟು ಪುಸ್ತಕಗಳನ್ನ ಓದಿರ್ಬೋದು. ನಾನು ಹೇಳ್ದಂಗೆ ಕೊಲಂಬಿಯಾ ಯೂನಿವರ್ಸಿಟಿಲಿ ಅವ್ರು ಓದುವಾಗ ಲೈಬ್ರರಿಲಿ ಅತಿ ಹೆಚ್ಚು ಸಮಯ ಕಳೀತಿದ್ದವರೇ ಅಂತೆ. ಲೈಬ್ರರಿ ಓಪನ್ ಆಗಿದ ತಕ್ಷಣ ಹೋಗ್ತಿದ್ರಂತೆ. ಅದೆಷ್ಟೋ ಸಾವಿರ ಬುಕ್ಸ್ಗಳು ಓದ್ಬಿಟ್ಟಿದ್ದಾರೆ ಅವರು. So that's the whole point. ಅಂದರೆ ಈ ಒಂದು ನನ್ನ ಫ್ರೆಂಡ್ಸು ಸ್ವಲ್ಪ ಜನ ಏನು ದಲಿತರು ಅಥವಾ ಇವರು ಇದ್ದಾರೆ, ಅವ್ರು ಎಷ್ಟೇ ಮುಂದುವರೆದಿದ್ರು ಇವತ್ತೂ ಅವ್ರ ಮನೆಗೆ ಹೋದಾಗ ಅಡುಗೆ ಮನೆ ಒಳಗೆ ಸೇರಿಸಿಲ್ಲ ಅಥವಾ ಇವ್ರ ಮನೆಗೆ ಹೋದಾಗ ಅಂತ ಹೇಳಿದಾಗ ಬೇಜಾರಾಗತ್ತೆ. ಏನು ಇದು ಒಬ್ಬ ಮನುಷ್ಯನ ಒಂದು ಆತ್ಮ ಗೌರವಕ್ಕೆ ಧಕ್ಕೆ ತರುವಂತಹ ವಿಷಯ. ಅವರಿಗೆ ಬಹಳ ಚಿಕ್ಕ ವಯಸ್ಸಿಂದ ಈ ಥರ ಆಗ್ಬಿಟ್ರೆ, ಓ ನಾವು ಒಂದು ಕಮ್ಯುನಿಟಿ, ನಾವು ಅವರಿಗಿಂತ ಕಡಿಮೆ ಅನ್ನುವಂತಹ ಒಂದು ಭಾವನೆ ಬರುತ್ತಲ್ಲ, inferiority complex, it's very wrong. ಅದು ಆರ್ಥಿಕವಾಗಿ ಎಷ್ಟು ಮುಂದೆ ಬಂದ್ರೂ ಅವರು ಅವರ ಹಕ್ಕನ್ನ ತಿಳ್ಕೊಂಡಿಲ್ಲ ಅಂದರೆ ಆ ಒಂದು ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ತುಂಬ ಜಾಸ್ತಿ ಆಗುತ್ತೆ. ಅವ್ರು ದೊಡ್ಡವರಾಗ್ತಾ ಆಗ್ತಾ ಇನ್ನೂ ಜಾಸ್ತಿ ಆಗುತ್ತೆ, ಅವರ ಕಾನ್ಫಿಡೆನ್ಸ್ ಲೆವೆಲೇ ಕಡಿಮೆ ಆಗುತ್ತೆ. ಅದೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಇನ್ನೂ ನೆನಪಿದೆ, ನನ್ನ ಕಾಲೇಜ್ ಫ್ರೆಂಡ್ಸ್ ಹೇಳ್ತಾ ಇದ್ದಿದ್ದು. ಸ್ಪೆಷಲಿ ಈ ಆಂಧ್ರದಿಂದ ಬರೋರಂತೂ ಅಲ್ಲಿ ಪದ್ಧತಿ ಎಲ್ಲ ಜಾಸ್ತಿ. ಅಲ್ಲಿ ನನ್ನ ಫ್ರೆಂಡ್ ಒಬ್ಬರಿದ್ರು, ಅವರನ್ನು ಹೀಗೆ ಆಡ್ಕೋತಾ ಇದ್ರು ಅಂತ ತುಂಬ ಜನ ಹೇಳ್ತಾ ಇದ್ರು. ಅವಾಗ ನನಗೆ ಅರ್ಥ ಆಗ್ತಾ ಇರಲಿಲ್ಲ, ಯಾಕೆ ಆಡ್ಕೋತಾರೆ ಹಿಂಗೆ ಅನಿಸ್ತಿತ್ತು. ಇವಾಗ ಓದ್ತಾ ಓದ್ತಾ ಅರ್ಥ ಆಗುತ್ತೆ. ಅದು ಕಾನ್ಫಿಡೆನ್ಸ್ ಮೇಲೆ, ಮಕ್ಕಳ ಒಂದು ಕಾನ್ಫಿಡೆನ್ಸ್ ಮೇಲೆ ಹೇಗೆ ಹೊಡೆಯುತ್ತೆ ಅಂತ. ಇದನ್ನ ಯಾರಾದರೂ ದಲಿತರು, ಹಿಂದುಳಿದ ವರ್ಗಗಳು ಯಾರಾದರೂ ನೋಡ್ತಾ ಇದ್ರೆ ಒಂದು ತಿಳ್ಕೊಳ್ಳಿ, ನಿಮ್ಮ ಜನ್ರೇಷನ್ಗೆ ಮುಗೀತು, ಮುಂದೆ ಬರುವಂತಹ ಮಕ್ಕಳಿಗೆ ಮಾತ್ರ. ಈಗ ಕರ್ನಾಟಕದಲ್ಲೇ ನಡೆದಿದೆ ಕೆಲವು ದೇವಸ್ಥಾನಗಳಲ್ಲಿ. ನಾನು ಚಿಕ್ಕ ಹುಡುಗಿರಾಗಿರುವಾಗ ಆ ದೇವಸ್ಥಾನಗಳಲ್ಲಿ ನಾವು ಹೋದಾಗ ಪಾಪ ದಲಿತ ಮಕ್ಕಳು ಆಚೆ ನಿಂತ್ಕೊಂಡು ಇರೋವು, ನಾವೆಲ್ಲ ಒಳಗೋಗಿ ಪೂಜೆ ಮಾಡ್ತಾ ಇದ್ವಿ. ನನಗೆ ಅರ್ಥ ಆಗ್ತಿರ್ಲಿಲ್ಲ ಯಾಕೆ ಅಂತ. ಆಚೆ ಬಂದು ಕೊಡೋರು. ಬರ್ತಾ ಬರ್ತಾ ನಾನು UPSCಗೆ ಹೋದವಾಗ ಹೋಗ್ಬಿಟ್ಟು, ಇಲ್ಲ ಒಳಗೆ ಬನ್ನಿ ಒಳಗೆ ಬನ್ನಿ, ಅದ್ಯಾರು ಏನು ಹೇಳ್ತಾರೆ ನೋಡೋಣ ಅಂದರೆ ಅವರ ಒಂದು ತಂದೆ ತಾಯಿಯನ್ನೇ ಬಿಡ್ತಾ ಇರಲಿಲ್ಲ. ಅಯ್ಯೋ ದೇವ್ರಿಗೆ ಆಗ್ಬರಲ್ಲ, ದೇವ್ರು ಕೋಪಿಸ್ಕೊಂಡ್ಬಿಡುತ್ತೆ. ಲೈಕ್ ಯಾವ ದೇವರು ಕೋಪಿಸ್ಕೊಳ್ಳಲ್ಲ, ಇದು ಮೇಲ್ಜಾತಿಯ ಜನ ನಿಮ್ಮನ್ನ ಅಧೀನರಾಗಿ ಇಟ್ಕೊಳ್ಳೋಕ್ಕೆ ಅಂತ ಮಾಡಿರುವಂತಹ ರೂಲ್ಸ್. ಅವರ ಮಾತು ನೀವು ಕೇಳೋ ಅವಶ್ಯಕತೆ ಇಲ್ಲ. ಅವರಿಗೆ ಎಷ್ಟು ಹಕ್ಕಿದೆಯೋ ಪಬ್ಲಿಕ್ ಪ್ಲೇಸಸ್ನ ಆಕ್ಸೆಸ್ ಮಾಡೋದು ನಿಮಗೂ ಕೂಡ ಅಷ್ಟೇ ಹಕ್ಕಿದೆ. ಇದನ್ನ ಫಸ್ಟ್ ತಿಳ್ಕೊಳ್ಳಿ. ಅಟ್ಲೀಸ್ಟ್ ನಿಮ್ಮ ಜನ್ರೇಷನ್ ಆಯಿತು, ನಮ್ಮ ಜನ್ರೇಷನಲ್ಲೂ ಇದು ತುಂಬ ನೋಡಿದ್ದೀವಿ. ಮುಂದಿನ ಜನ್ರೇಷನ್ ಅಟ್ಲೀಸ್ಟು ಎಲ್ಲಿ ನೋಡಿ, ಯಾರೋ ಹೇಳ್ತಿದ್ರೆ ಹೇಗೂ ನೀ ಮದುವೆ ಆಗಿಲ್ಲ ಹೇಳೋದಕ್ಕಿಂತ ಮಾಡಿ ತೋರಿಸಿದ್ರೆ. ನಾನು ಮದುವೆ ಯಾಕಾಗಬೇಕು? ಅವರವರಿಗೆ ಅವರವರ ಸೆಲ್ಫ್ ಕಾನ್ಫಿಡೆನ್ಸ್ ಇದ್ದರೆ ಯಾವ ಜಾತಿನೂ ಅವರು ಇಷ್ಟ ಮದುವೆ ಆಗೋದು. ಉಮೇಶ್ GK ಅವರೇ, ನೀವು ಸ್ವಲ್ಪ ಯೋಚನೆ ಮಾಡಬೇಕು. ಒಬ್ಬರು ಒಂದು ಒಳ್ಳೆ ವಿಷಯ ಹೇಳ್ತಾ ಇದ್ರೆ ಆದರೆ ನೀವು ತಗೊಳ್ಳಿ, ಇಲ್ದಿದ್ರೆ stop mocking people. You sound like such a loser if you do that. ಒಂದು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು, ಅದಕ್ಕೆ ವಿರುದ್ಧ ಇದ್ರೆ ಬಿಟ್ಬಿಡಿ, it's okay. ನೀವು ಯಾವತ್ತೂ ಕಲಿಯೋದಿಲ್ಲ, ಯಾರಾದರೂ ನಿಮಗೆ ಕಲಿಸ್ತಾರೆ, ಟೈಮ್ ಬರುತ್ತೆ. ಆದರೆ ಮಾಕ್ ಮಾಡಬೇಡಿ. ಒಂದು ಬದ್ಧತೆ ಇದೆ ಅಂದಿದ ತಕ್ಷಣ ನೀವು ಓ ನೀವು ಮಾಡಿ ತೋರಿಸಿ, ನನ್ನ ಕೈಲೇನಾಗತ್ತೆ ನಾನು ಮಾಡೇ ಮಾಡ್ತೀನಿ, ನೀವು ಯಾರು ಹೇಳೋದು? I don't know, it's just you people will never change. Anyways, ಸಾಮಾಜಿಕ ನ್ಯಾಯ ನನ್ನ ಪ್ರಕಾರ ನಮ್ಮ ದೇಶದಲ್ಲಿ ಆ ಒಂದು ಸಮಾನತೆ ಬರೋವರೆಗೂ ಕಾಂಪಿಟಿಷನ್ನು, ಮೆರಿಟು, ಮೆರಿಟ್ ಮೇಲೆ ಆಗಬೇಕು, ಕಾಂಪಿಟಿಷನ್ ಆಗಬೇಕು. ಇಲ್ಲಿ ನೋಡಿ, ಜಾತಿಯಿಂದ ನನಗೆ ಯಾವ ರೀತಿ ಅಡೆತಡೆನೂ ಆಗಿಲ್ಲ, ಆದರೆ ನನ್ನ ಒಂದು ಜೆಂಡರಿಂದ ಆಗಿದೆಯಲ್ಲ ಆ ಒಂದು ಅಡೆತಡೆ ಆಗ್ಬೋದು, ಆ ಒಂದು ಸೇಫ್ಟಿ ಭಯ ಆಗ್ಬೋದು, ಅಥವಾ ಆ ಒಂದು ಆಪರ್ಚುನಿಟೀಸ್ ಮಿಸ್ ಆಗಿರೋದಾಗ್ಬೋದು, ಆ ಒಂದು ತಾರತಮ್ಯ ಆಗ್ಬೋದು, ನಾನು ಫೇಸ್ ಮಾಡಿದ್ದೀನಲ್ಲ. ಸೊ I can understand, ನನಗೆ ಅರ್ಥ ಆಗತ್ತೆ ಮತ್ತೊಬ್ಬರಿಗೆ ಆ ಫೀಲಿಂಗ್ ಏನು ಅನ್ಸುತ್ತೆ ಅಂತ. ಅದನ್ನು ಎಂಪತಿ ಅಂತಾರೆ. ಅದು ಬಹಳಷ್ಟು ಜನಕ್ಕೆ ಇಲ್ಲಿ ಮಾಡ್ತಿರುವ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಓಕೆ.